Hi friends, welcome to my channel. Ellunde ಯಾವ ಥರ ಮಾಡೋದು ಸಿಂಪಲ್ಲಾಗಿ ಅಂತ ನೋಡೋಣ. ನಾನು ಇಲ್ಲಿ ಕಪ್ಪು ಎಳ್ಳು ಒಂದು ಬೌಲಷ್ಟು ತಗೊಂಡಿದ್ದೀನಿ, ಬೆಲ್ಲ ತಗೊಂಡಿದ್ದೀನಿ, ಒಂದೂವರೆ ಬೌಲಷ್ಟು ಬೆಲ್ಲ ತಗೊಂಡಿದ್ದೀನಿ. ನೋಡಿ, ಕಪ್ಪು ಎಳ್ಳು, ಈ ಬೆಲ್ಲ ಇದೆಯಲ್ಲ ಅದೇ ಬಟ್ಲಿಂದ ನಾನು 2 ಬಟ್ಲಷ್ಟು ಎಳ್ಳು ತಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಒಣಕೊಬ್ಬರಿ ತಗೊಂಡಿದ್ದೀನಿ, ಎಲ್ಲ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಲನೂ ಅಷ್ಟೇ 1.5 ಕಪ್ಪಷ್ಟು ತಗೊಂಡಿದ್ದೀನಿ. ಇದೇ ಅಳತೆಯಿಂದ ಮಾಡ್ತಾಯಿದ್ದೀನಿ, ನೀವು ಈ ಥರ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಏಲಕ್ಕಿ ಪುಡಿ ಒಂದು ಸ್ವಲ್ಪ ತಗೊಂಡಿದ್ದೀನಿ. ಈಗ ಮಾಡೋದು ಯಾವ ಥರ ಅಂತ ನೋಡೋಣ. ಈಗ ಒಂದು ಬಾಣಲಿ ಇಟ್ಕೊಳ್ಳೋಣ. ಫಸ್ಟಿಗೆ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಬಿಸಿ ಆದಮೇಲೆ ಎಳ್ಳಿದೆಯಲ್ಲ, ಎಳ್ಳನ್ನ ಅರ್ಧ ಭಾಗ ಅಷ್ಟು ಹಾಕ್ಕೊತೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೋಬೇಕಿದು ಚೆನ್ನಾಗಿ ಘಮ ಬರೋ ತನಕ. ಈ ಥರ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿನೂ ಅಷ್ಟೇ. ಮಕ್ಕಳಿಗೆ ಕೊಡ್ತಾಯಿದ್ರೆ ಇದು ತುಂಬ ಹೆಲ್ದಿ, ತುಂಬ ಒಳ್ಳೆಯದು ಹೆಣ್ಮಕ್ಳಿಗೆ ಕೊಡ್ತಾಯಿದ್ರೆ. ಮತ್ತು ರಕ್ತಹೀನತೆ ಇರೋರಿಗೂ ಅಷ್ಟೇ ತುಂಬಾ ಒಳ್ಳೆಯದು, ಆರೋಗ್ಯಕರವಾಗಿದೆ. ಈ ಥರ ಹೆಲ್ದಿ ಫುಡ್ ಕೊಡ್ತಾ ಇರಬೇಕು ಮಕ್ಕಳಿಗೆ, ತುಂಬ ಶಕ್ತಿ ಬರುತ್ತೆ ಅವ್ರಿಗೂ. ನೋಡಿ, ಈ ಥರ ಹುರ್ಕೋಬೇಕು, ಸಣ್ಣ ಊರಿನಲ್ಲೇ ಹುರ್ಕೋಬೇಕು, ಜಾಸ್ತಿ ಕಪ್ಪಗಾಗಬಾರ್ದು, ಮೀಡಿಯಮ್ಮಾಗೆ ಹುರ್ಕೋಬೇಕು. ಅದು ಚಿಟಪಟ ಅನ್ನುತ್ತಲ್ವ, ಆ ಥರ ಹುರ್ಕೋಬೇಕು. ಒಳ್ಳೆ ಘಮ ಬರ್ತಾ ಇರುತ್ತೆ, ಅದು ಟೇಸ್ಟಿ ಬರುತ್ತೆ ಅದು. ಆ ಥರ ಹುರ್ಕೊಳ್ಳೋದ್ರಿಂದ ಒಳ್ಳೆ ಘಮ ಬರೋ ತನಕ ಹುರ್ಕೋಬೇಕು. ಇಲ್ಲ ಅಂದರೆ ಜಾಸ್ತಿ ಸೀದೋಗ್ಬಿಟ್ರೆ ಕಹಿ ಬರ್ತೈತೆ ಎಳ್ಳು. ಅದಕ್ಕೋಸ್ಕರ ಮೀಡಿಯಮ್ಮಾಗಿ ಹುರ್ಕೋಬೇಕು. ಒಂದೇ ಅದರಲ್ಲಿ ನೀಟಾಗಿ ಹುರ್ಕೊಂಡು ಎಲ್ಲ ಒಂದು ಇದರಲ್ಲಿ ಹಾಕ್ಕೊಳ್ಳೋಣ. 2 ಸಾರಿ ಹುರ್ಕೊತಾ ಇದ್ದೀನಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನಿಲ್ಲಿ ಹುರ್ಕೊತಾ ಇದ್ದೀನಿ. ಹೆಣ್ಮಕ್ಳಿಗಂತೂ ಕೊಡೋದ್ರಿಂದ ತುಂಬಾ ಆರೋಗ್ಯಕರವಾಗಿದೆ ಇದು. ಮತ್ತು ಒಣಕೊಬ್ಬರಿ ಅಷ್ಟೇ ಕೊಡ್ತಾ ಇರಬೇಕು ಮಕ್ಕಳಿಗೆ, ಬೆಲ್ಲನೂ ತಿನ್ನಬೇಕು. ಹಾಗೆ ತಿನ್ನಿರಿ ಅಂದರೆ ಯಾರೂ ತಿನ್ನಲ್ಲ, ಅದಕ್ಕೋಸ್ಕರ ಈ ಥರ ಮಾಡಿ ಕೊಡ್ತಾಯಿದ್ದರೆ ತುಂಬಾ ಒಳ್ಳೆಯದು. ರಕ್ತಹೀನತೆಯೂ ಬರಲ್ಲ. ಇಂಥದ್ದು ಡೈಲಿ ಒಂದೊಂದು ತಿಂತಾ ಇರಬೇಕು. ದಿನ ತಿನ್ನೋದ್ರಿಂದ ತುಂಬ ಹೀಟಾಗುತ್ತೆ ಅಂತಾರೆ, ಆದರೆ ಏನೂ ಆಗಲ್ಲ, ತಿನ್ನೋದ್ರಿಂದ ಒಳ್ಳೆ ಆರೋಗ್ಯಕರವಾಗಿರ್ತೈತೆ. ನೋಡಿ, ಈಗ ಒಂದು ಟೈಮ್ ಆಯಿತು. ಈಗ ಇನ್ನೊಂದು ಟೈಮು ಅದನ್ನೇ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ.
ನಾನಿಲ್ಲಿ 2 ಬೌಲಷ್ಟು ತಗೊಂಡಿದ್ದೀನಿ ಎಳ್ಳು, 1.5 ಬೌಲಷ್ಟು ಬೆಲ್ಲ ತಗೊಂಡಿದ್ದೀನಿ. ನೋಡಿ, ಹುರಿದಿದ್ದಾಗಿದೆ. ಈಗ ಇದು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡೋಣ. ಸ್ವಲ್ಪ ತಣ್ಣಗಾಗ್ತಾ ಇರಲಿ ಇದು. ಅಷ್ಟೊತ್ತಿಗೆ ನಾವು ಬೇರೆ ಇದು ಮಾಡ್ಕೊಳ್ಳೋಣ. ಕಾಯಿ ರುಬ್ಕೊಂಬರೋಣ. ಚಿಕ್ಕ ಜಾರಲ್ಲಿ ಹಾಕ್ಕೊಂಡ್ರೆ ಪುಡಿ ಆಗುತ್ತಲ್ವ, ಅದಕ್ಕೆ ಪುಡಿ ಮಾಡ್ಕೊಂಬರೋಣ ಇದನ್ನು. ನೀರೇನು ಹಾಕ್ಕೋಬಾರ್ದು ಒಣಕೊಬ್ಬರಿನ. ನೋಡಿ, ಈ ಥರ ತುರ್ಕೊಂಡಿದ್ದೀನಲ್ಲ, ಇಲ್ಲ ತುರಿಯೋರಿದ್ದರೆ ತುರ್ಕೋಬೋದು. ನಾನಿಲ್ಲಿ ಮಿಕ್ಸಿ ಮಾಡಿಕೊಂಡಿದ್ದೀನಿ. ಈ ಥರ ಆಗಿದೆ. ಈಗ ಸೈಡಿಗೆ ಇಟ್ಕೊಂಡು ಈಗ ಎಳ್ಳು ಪುಡಿ ಮಾಡ್ಕೊಳ್ಳೋಣ. ತಣ್ಣಗಾಗಿರುತ್ತೆ. ಈಗ ಬೇರೆ ಜಾರಿಂದ ನಾನು ಪುಡಿ ಮಾಡ್ಕೊತೀನಿ. ಅರ್ಧ ಅರ್ಧನೇ ಹಾಕ್ಕೊಂಡು ಪುಡಿ ಮಾಡ್ಕೊಂಬರೋಣ. ತಣ್ಣಗಾಗಿದೆ ಈಗ ಎಳ್ಳು. ಎಳ್ಳು ತುಂಬ ಆರೋಗ್ಯಕರವಾಗಿರೋದು, ತಿಂತಾ ಇರಬೇಕು ಅವಾಗವಾಗ. ಇದು ಎಣ್ಣೆ ಬಿಟ್ಕೊಳ್ಳುತ್ತೆ, ಇದು ಎಣ್ಣೆ ಇರೋದ್ರಿಂದ. ಮತ್ತು ಇದರಲ್ಲಿ ನಾವು ಕಡಲೆ ಬೀಜನೂ ಸೇರಿಸ್ಕೋಬೋದು, ಆದರೆ ನಾನಿಲ್ಲಿ ಸೇರಿಸ್ಕೊತಾ ಇಲ್ಲ. ನೋಡಿ, 1 ಕಪ್ಪಷ್ಟು ಹಾಕ್ಕೊತಾ ಇದ್ದೀನಿ ಬೆಲ್ಲನೂ. ರುಬ್ಕೊಬಂದಿದ್ದೀನಿ ನೋಡಿ ಅದಕ್ಕೆ. ನೋಡಿ, ಇವಾಗ ಆಗಿದೆ ಇದು. ಈಗ ಚೇಂಜ್ ಮಾಡ್ಕೊಳ್ಳೋಣ. ಇನ್ನೂ ಸ್ವಲ್ಪ ಇದೆಯಲ್ಲ, ಅದನ್ನು ಹಾಕ್ಕೊಂಡು ರುಬ್ಕೊಂಬರೋಣ. ಈಗ ಒಂದು ಪಾತ್ರೆಗೆ ತೆಗೆದಿಟ್ಕೊಂಡು ನೋಡಿ, ಈ ಥರ ಆಗಿದೆ ರುಬ್ಕೊಂಬಂದಿದ್ದಕ್ಕೆ. ಈಗ ಇನ್ನು ಸ್ವಲ್ಪ ಇದೆಯಲ್ಲ, ಉಳಿದಿರೋ ಎಳ್ಳು ಹಾಕ್ಕೊಂಡು ಇನ್ನು ಸ್ವಲ್ಪ ಬೆಲ್ಲ ಇದೆ, ಅದನ್ನು ಸೇರಿಸ್ಕೊಂಡು ರುಬ್ಕೊಂಬಂದಿದ್ದೀನಿ ನೋಡಿ. ಈ ಥರ ರುಬ್ಕೊಂಡು ಬಂದಿದ್ದೀನಿ. ನೀರೇನು ಹಾಕ್ಬಾರ್ದು. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದರಲ್ಲೇ ನಾವು ತುರಿದಿರುವಂಥ ಕಾಯಿ ತುರಿ ಮತ್ತು ಏಲಕ್ಕಿ ಪುಡಿ ಸೇರಿಸ್ಕೊತಾ ಇದ್ದೀವಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಫುಲ್ಲು ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಅದೇ ಉಂಡೆಗೆ ಬರುತ್ತೆ, ಹಂಗೆ ಮಾಡಿದ್ರೂ ಉಂಡೆಗೆ ಬರುತ್ತೆ, ಆ ಥರ ಆಗಿದೆ ಈಗ. ಈಗ ನಾನಿದರಲ್ಲಿ 1 ಸ್ಪೂನಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಅಂದರೆ ಮಕ್ಕಳಿಗೆ ಇಷ್ಟ ಅಲ್ವಾ, ಹಾಗೆ ತಿನ್ನಿರಿ ಅಂದರೆ ತಿನ್ನಲ್ಲ. ಇದರಲ್ಲಿ ಹಾಕಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ತುಪ್ಪ ಆಪ್ಷನಲ್, ನೀವಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಂಗೇನೂ ಮಾಡ್ಕೋಬೋದು. ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ, 1 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ, ಜಾಸ್ತಿ ಏನು ಹಾಕ್ಕೊತಾ ಇಲ್ಲ. ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಉಂಡೆ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಯಾವ ಥರ ಇದೆ ಅಂತ ನೋಡಿ, ಉಂಡೆ ಮಾಡ್ಕೊಳ್ಳೋಕ್ಕೆ ನೀಟಾಗಿ ಬರುತ್ತೆ. ಇವಾಗ ದಿನ ಒಂದೊಂದು ಉಂಡೆ ತಿನ್ನೋದ್ರಿಂದ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ಹೆಲ್ದಿಯಾಗಿರುತ್ತೆ, ಟೇಸ್ಟಿ ಚೆನ್ನಾಗಿರುತ್ತೆ. ತುಂಬಾ ಆರೋಗ್ಯಕರವಾಗಿರೋ ಎಳ್ಳುಂಡೆ ಇದು. ಮಾಡ್ಕೊಂಡು ತಿನ್ನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ.
ನನ್ನ ವಿಡಿಯೋ ಯಾವ ಥರ ಇದೆ ಅಂತ ಹೇಳಿ. ಬೇರೆ ಯಾವ ಥರ ವಿಡಿಯೋ ಬೇಕು ಅಂದರೆ ಕಾಮೆಂಟ್ ಮಾಡಿರಿ, ಆದಷ್ಟು ಟ್ರೈ ಮಾಡ್ತೀನಿ. ನೋಡಿ ಯಾವ ಥರ ಮಾಡಿದ್ದೀನಿ ಅಂತ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮಾಡಿಕೊಂಡು ನೋಡಿ ಟೇಸ್ಟ್ ಯಾವ ಥರ ಇದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ತುಂಬಾ ಚೆನ್ನಾಗಿದೆ, ಟ್ರೈ ಮಾಡಿ. Thank you for watching. ನೋಡಿ ಎಷ್ಟು ಸ್ಮೂತಾಗಿದೆ, ನೋಡಿ ನೋಡಿ ಎಷ್ಟು ಸ್ಮೂತಾಗಿದೆ, ಮಾಡಿ ನೋಡಿ. Thank you for watching.